ಈ ಕುರಿತ ಹೆಚ್ಚಿನ ಮಾಹಿತಿ ತಿಳಿಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಳ್ಳಿ ಚಂದ್ರಶೇಖರ್ ಅವರಿಂದ. ಹೊನ್ನಳ್ಳಿ ಚಂದ್ರಶೇಖರ್ ಅವರೇ, ರಾಜ್ಯ ಸಾರಿಗೆ ನೌಕರರು ಬೆಂಗಳೂರು ಚಲೋ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ನೌಕರರ ಈ ಪ್ರತಿಭಟನೆಗೆ ಕಾರಣಗಳೇನು?
ರಂಜಿತಾ, ಕರ್ನಾಟಕದ ಸಾರಿಗೆ ಸಂಸ್ಥೆಗಳು, ಎಲ್ಲಾ ಸಾರಿಗೆ ಸಂಸ್ಥೆಗಳು ಸಹ K S R T C, B M T C, N W K S R T C ಮತ್ತು K K R T C ಈ ಸಂಸ್ಥೆಗಳ ನೌಕರರೇನಿದ್ದಾರೆ, ಇವರು ಹತ್ತೊಂಬತ್ತನೇ ತಾರೀಕು ಬೆಂಗಳೂರು ಚಲೋ ಕಾರ್ಯಕ್ರಮ ಅವರು ಮೊದಲೇ ಘೋಷಣೆ ಮಾಡಿದ್ರು, ಅದರಂತೆ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಜೊತೆಗೆ ಇಪ್ಪತ್ತನೇ ತಾರೀಕು ಸಂಪೂರ್ಣ ಮುಷ್ಕರವನ್ನ ಮಾಡ್ತೇವೆ ಅಂತೇಳಿ, ಅಂದ್ರೆ ಅನಿರ್ದಿಷ್ಟ ಮುಷ್ಕರ, ಇಂಡೆಫಿನೆಟ್ ಸ್ಟ್ರೈಕ್ ಮಾಡ್ತೇವೆ ಅಂತ ಘೋಷಣೆಯನ್ನು ಸಹ ಮಾಡಿದ್ದಾರೆ. ಅಂದ್ರೆ ಅದು ಡಿಪೆಂಡ್ ಆಗಿರೋದು ಇವತ್ತು ಒಂದು ಸಭೆ ಇದೆ, ನಾಲ್ಕು ಗಂಟೆ ಒಳಗೆ ಸರ್ಕಾರ ತನ್ನ ತೀರ್ಮಾನಗಳನ್ನ ತಿಳಿಸ್ತಾ ಇದ್ರೆ ನಾವು ಪ್ರತಿಭಟನೆ ಮಾಡ್ತೇವೆ ಅಂತೇಳಿ. ಇವರು ಪ್ರಮುಖ ಬೇಡಿಕೆಗಳಂದ್ರೆ ಜಂಟಿ ಕ್ರಿಯಾ ಸಮಿತಿ ಏನು ಅನಂತ ಸುಬ್ರಾವ್ ಅವರು ಲೀಡ್ ಮಾಡ್ತಾ ಇದ್ರು, ಕೆಲವು ದಿನಗಳ ಹಿಂದೆ ನಿಧನರಾದ್ರು, ಅವರು ಲೀಡ್ ಮಾಡ್ತಾ ಇದ್ದಂತ ಸಂಘಟನೆ ಇದು. ಅವರ ಪ್ರಮುಖ ಬೇಡಿಕೆಗಳೇನು ಅಂತಂದ್ರೆ ಮೂವತ್ತೆಂಟು ತಿಂಗಳಿಂದ, ಅಂದ್ರೆ ಸಾವಿರದ ಒಂಬೈನೂರ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿ ಜನವರಿ ಒಂದನೇ ತಾರೀಕಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಫೆಬ್ರವರಿ ತಿಂಗಳವರೆಗೆ ಒಟ್ಟು ಮೂವತ್ತೆಂಟು ತಿಂಗಳು ವೇತನ ಪರಿಷ್ಕರಣೆಯ ಹಿಂಬಾಕಿ ಬರ್ಬೇಕು ಅವರಿಗೆ, ಅರಿಯರ್ಸ್. ಈ ಅರಿಯರ್ಸ್ ಅನ್ನ ತಕ್ಷಣ ಬಿಡುಗಡೆ ಮಾಡಿ ಅಂತ ಹೇಳಿ ಅವ್ರು ಕೇಳ್ತಾ ಇದ್ದಾರೆ. ಇನ್ನೊಂದು ಹೊಸ ವೇತನ ಶ್ರೇಣಿ ಏನಿದೆ, ನ್ಯೂ ನ್ಯೂ ಪೇ ಇದೆ, ಪೇ ವರ್ಷನ್ ಪೇ ರಿವಿಷನ್ ಮಾಡ್ಬೇಕು ಅಂತೇಳಿ, ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅದರಲ್ಲಿಂದ ಅನ್ವಯ ಆಗ್ಬೇಕು ಅಂತೇಳಿ. ಹಾಗಾಗಿ ಅದು ಒಂದು ಬಹಳ ಪ್ರಮುಖವಾದ ಬೇಡಿಕೆ, ಪೇ ರಿವಿಷನ್ ಆಗ್ಬೇಕು ಅಂತೇಳಿ. ಆಮೇಲೆ ಇನ್ನ ರಾಜ್ಯ ಸರ್ಕಾರಿ ನೌಕರರಿಗೆ ಸಮಾನಾಂತರವಾದಂತ ವೇತನವನ್ನು ಕೊಡ್ಬೇಕು ಅನ್ನೋದು ಇವ್ರು ಬಹಳ ವರ್ಷದ ಬೇಡಿಕೆ ಇದು. ಈಗ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದ್ ರೀತಿಯಾದಂತ ವೇತನ ಇದೆ, ಈ ಸಾರಿಗೆ ಸಂಸ್ಥೆ ನೌಕರರಿಗೆ ಬೇರೆ ತರದ ವೇತನ ಇದೆ. ಹಾಗಾಗಿ ಅವರಿಗೆ ಸಮನಾದಂತ ವೇತನವನ್ನು ಕೊಡಿ ಅಂತ ಹೇಳಿ ಅವರು ಬೇಡಿಕೆಯನ್ನ ಇಟ್ಟಿದ್ದಾರೆ. ಇದು ಅವರ ಪ್ರಮುಖ ಬೇಡಿಕೆಗಳು. ಈಗ ಸರ್ಕಾರನೂ ಸಹ ಇದಕ್ಕೆ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದೆ. ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಇವ್ರೇನು ಮೂವತ್ತ ಎಂಟು ತಿಂಗಳ ಹಿಂಬಾಕಿಯನ್ನ ಕೇಳಿದ್ರು, ಅದಕ್ಕೆ ಅವರು ಇಪ್ಪತ್ತಾರು ತಿಂಗಳ ಹಿಂಬಾಕಿಯನ್ನ ನಾವು ಕೊಡ್ತೀವಿ ಅಂತ ಹೇಳಿದ್ರೆ ಅದು ಸುಮಾರು ಸಾವಿರದ ಇನ್ನೂರ ಎಪ್ಪತ್ತೊಂದು ಪಾಯಿಂಟ್ ಒಂಬತ್ತೆರಡು ಕೋಟಿ ಅಷ್ಟು ರೂಪಾಯಿ ಇಪ್ಪತ್ತಾರು ತಿಂಗಳ ಹಿಂಬಾಕಿಯನ್ನು ಕೊಡ್ತೇವೆ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದೇನಿದೆ, ವೇತನ ಪರಿಷ್ಕರಣೆ ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಒಂದು ಅಥವಾ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಒಂದು ಇದಕ್ಕೆ ಅನ್ವಯ ಮಾಡೋ ರೀತಿನಲ್ಲಿ ಒಂದು ಚರ್ಚೆ ನಡೀತಾ ಇದೆ. ಮತ್ತೆ ಇದು ಸಹ ಮೂವತ್ತೆಂಟು ತಿಂಗಳದೇನಿದೆ, ಮೂವತ್ತೆಂಟು ತಿಂಗಳಲ್ಲ, ಭಾಗಶಃ ಕೊಡ್ಬೇಕು ಅಂತ ಹೇಳಿ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಆದ್ರೆ ಸಾರಿಗೆ ನೌಕರರು ಇದಕ್ಕೆ ಒಪ್ತಾ ಇಲ್ಲ. ನಮ್ಮ ಬೇಡಿಕೆ ಏನಿದೆ ಸಂಪೂರ್ಣವಾಗಿ ಈಡೇರಿಸಿ ಅಂತ ಅವ್ರು ಕೇಳ್ತಿದ್ದಾರೆ. ಇಪ್ಪತ್ತಾರು ತಿಂಗಳ ಹಿಂಬಾಕಿ ಅಲ್ಲ, ಮೂವತ್ತೆಂಟು ತಿಂಗಳ ಹಿಂಬಾಕಿಯನ್ನು ಕೊಡಿ ಅಂತೇಳಿ. ಮತ್ತು ಇದೇನು ವೇತನ ಪರಿಷ್ಕರಣೆ ಅದು ಸಂಪೂರ್ಣವಾಗಿ ಅನ್ವಯ ಆಗ್ಬೇಕು ಅಂತೇಳಿ.
ಹಾಗಾಗಿ ನೌಕರರು ಈ ಬೇಡಿಕೆಯನ್ನ ತಿರಸ್ಕಾರ ಮಾಡಿದರು ಅವರು. ಮತ್ತು ಇವತ್ತು ಸಂಜೆಯ ಒಳಗೆ ನಮಗೆ ಸ್ಪಷ್ಟವಾಗಿ ಒಂದು ಮಾಹಿತಿಯನ್ನ ಕೊಡ್ಬೇಕು, ನಮ್ಮ ಬೇಡಿಕೆ ಬಗ್ಗೆ ನೀವೇನ್ ಹೇಳಿದಿರಿ ಅಂತ ಹೇಳಿ ಅಂತ ಹೇಳಿ. ಹಾಗಾಗಿ ಇವತ್ತು ಬಸ್ಗಳೆಲ್ಲ ಓಡಾಡ್ತಾ ಇದಾವೆ. ಆದ್ರೆ ನಾಳೆ ಏನಾದ್ರೂ ಘೋಷಣೆ ಮಾಡಿದ್ರೆ ಸಂಚಾರ ವ್ಯತ್ಯಯ ಆಗುತ್ತೆ. ಇದ್ರ ನಡುವೆ ಸಾರಿಗೆ ಸಚಿವರು ಹೇಳಿದರೆ ಸಂಚಾರಕ್ಕೆ ಯಾವುದೇ ಸಮಸ್ಯೆ ಆಗಲ್ಲ, ನಾವು ಪರ್ಯಾಯ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಅಂತೇಳಿ. ಆದ್ರೆ ಈ ಎಲ್ಲಾ ಸಂಸ್ಥೆಗಳ ನೌಕರರು ಮುಷ್ಕರಕ್ಕೆ ಇಳಿದ್ರೆ ಆ ಸಮಸ್ಯೆ, ಸಂಚಾರ ಸಮಸ್ಯೆ ಆಗೋದಂತೂ ಖಚಿತ. ಹಾಗಾಗಿ ಈ ನಿಟ್ಟಿನಲ್ಲಿ ಸರ್ಕಾರ ಏನ್ ಮಾಡ್ಬೇಕಾಗಿದೆ ಅಂತ ನೋಡ್ಬೇಕಾಗಿದೆ ರಂಜಿತಾ.
ಹಾಗಾದ್ರೆ ಸಾರಿಗೆ ನೌಕರರ ಪ್ರತಿಭಟನೆಗೆ ಸರ್ಕಾರ ಯಾವ ರೀತಿ ಸ್ಪಂದಿಸಬಹುದು? ಒಂದ್ ವೇಳೆ ಸ್ಪಂದನೆಗೆ ಏನಾದ್ರೂ ಸರ್ಕಾರ ಕಾಲಾವಕಾಶ ತಗೊಂಡ್ರೆ ಅದು ಕೆಎಸ್ಆರ್ಟಿಸಿ ಪ್ರಯಾಣಿಕರ ಮೇಲೆ ಪರಿಣಾಮ ಬೀರತ್ತಾ?
ಸರ್ಕಾರ ಸ್ಪಂದನೆ ಈಗಾಗಲೇ ಒಂದು ಭಾಗಶಃ ಮಾಡಿದೆ. ಏನು ಇವ್ರು ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೇಳಿದ್ರು, ಇಪ್ಪತ್ತಾರು ತಿಂಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ. ವೇತನ ಪರಿಷ್ಕರಣೆಯನ್ನು ಸಹ ಭಾಗಶಃ ನಾವು ಅಪ್ಲೈ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸ್ಪಂದನೆ ಈ ರೀತಿ ಮಾಡಿದೆ. ಆದ್ರೆ ಸಂಪೂರ್ಣ ಬೇಡಿಕೆಯನ್ನ ಈಡೇರಿಸಲಿಕ್ಕೆ ಸರ್ಕಾರ ಇನ್ನೂ ಒಪ್ಪಿಲ್ಲ. ಹಾಗಾಗಿ ಸರ್ಕಾರ ಈಗ ಸಂಪೂರ್ಣ ಬೇಡಿಕೆ, ಎರಡೇ ಪ್ರಮುಖ ಬೇಡಿಕೆಗಳು, ಇನ್ನು ಉಳಿದಿದ್ದ ಬೇಡಿಕೆ ಏನಿದೆ, ರಾಜ್ಯ ಸರ್ಕಾರಿ ನೌಕರರಿಗೆ ಸಮನಾದ ವೇತನ ಆಗಿರ್ಬೋದು, ಮತ್ತೆ ಹಿಂಸೆ ಎಲ್ಲ ನಡೆಯುತ್ತೆ, ಶೋಷಣೆ ನಡೆಯುತ್ತೆ ನೌಕರರಿಗೆ, ಅದೇನಿದೆ ಅದು ಪ್ರಮುಖ ಬೇಡಿಕೆನೇ ಆಗಿದ್ರು ಸಹ ಇವರ ಪ್ರಮುಖ ಬೇಡಿಕೆಗಳು ಇವೆರಡೇ ಆಗಿದ್ದಾವೆ. ಒಟ್ಟು ನಾಲ್ಕು ಬೇಡಿಕೆಗಳಲ್ಲಿ ಇದಕ್ಕೆ ಭಾಗಶಃ ಸ್ಪಂದನೆಯನ್ನು ವ್ಯಕ್ತಪಡಿಸಿದೆ ಸರ್ಕಾರ. ನಾಲ್ಕು ಗಂಟೆ ಒಳಗೆ ಏನಾದ್ರೂ ಸ್ಪಷ್ಟವಾಗಿ ಸಂಪೂರ್ಣ ಬೇಡಿಕೆಯನ್ನು ಒಪ್ಪುತ್ತೀವಿ ಅಂತ ಹೇಳದೇ ಇದ್ರೆ ಬೀದಿಗಿಳಿತೀವಿ, ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಸರ್ಕಾರದ ಸ್ಪಂದನೆಗೆ ಒಪ್ಕೊಂಡಿಲ್ಲ. ಸರ್ಕಾರ ಏನು ಆಫರ್ ಕೊಟ್ಟಿದೆ, ಆ ಬೇಡಿಕೆಗಳಲ್ಲಿ ಭಾಗಶಃ ಈಡೇರಿಸ್ತೀವಿ ಅಂತ ಹೇಳಿ ಅದಕ್ಕೆ ಸರ್ಕಾರಿ ನೌಕರರು ಒಪ್ಕೊಂಡಿಲ್ಲ. ನೋಡ್ಬೇಕು, ಇವತ್ತು ಸಾಯಂಕಾಲದ ಏನು ಜಂಟಿ ಕ್ರಿಯಾ ಸಮಿತಿ ಸಭೆ ನಡೆಸುತ್ತೆ, ಆ ಸಭೆಯ ನಂತರ ಯಾವ ತೀರ್ಮಾನ ಬರುತ್ತೆ ಅಂತ ನೋಡ್ಬೇಕಾಗಿದೆ. ಆ ಆದ್ರೆ ಸರ್ಕಾರದ ಸರ್ಕಾರ ಸ್ಪಂದನೆ ಮಾಡಿದೆ. ಮೂವತ್ತೆಂಟು ತಿಂಗಳಲ್ಲ ಅಂತ ಅಂದ್ರು ಇಪ್ಪತ್ತಾರು ತಿಂಗಳಾದ್ರೂ ಕೊಡ್ತೀವಿ ಅರಿಯರ್ಸ್ ಅನ್ನ ಅಂತ ಹೇಳಿದೆ, ಸರ್ಕಾರ ಸ್ಪಂದನೆ ಮಾಡಿದೆ. ಆದ್ರೆ ಇದಕ್ಕೆ ಈಗ ಜಂಟಿ ಕ್ರಿಯಾ ಸಮಿತಿ ಯಾವ ರೀತಿ ಪ್ರತಿಕ್ರಿಯಿಸುತ್ತೆ ನೋಡ್ಬೇಕಾಗಿದೆ. ಏನಾದ್ರೂ ಬೇಡಿಕೆಗೆ ಒಪ್ಪದೆ ಅನಿರ್ದಿಷ್ಟ ಮುಷ್ಕರಕ್ಕೆ ಕಾಲಿಟ್ರೆ ಎಸ್ಮಾ ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ನೋ ವರ್ಕ್ ನೋ ಪೇ ಅನ್ವಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೀವು ಕೆಲಸ ಮಾಡಿಲ್ಲ ಅಂದ್ರೆ ನಾವು ಸಂಬಳ ಕೊಡಲ್ಲ ಅಂತ. ನೀವು ಮುಷ್ಕರಕ್ಕೆ ಹೋದ್ರೆ, ಕೆಲಸ ಮಾಡದೆ ಮುಷ್ಕರಕ್ಕೆ ಹೋದ್ರೆ ಸಂಬಳ ಕೊಡಲ್ಲ. ಇದೊಂದು ಮೈಲ್ಡ್ ಆಕ್ಷನ್ ಆಯ್ತು. ಆದ್ರೆ ಎಸ್ಮಾನು ಸಹ ಜಾರಿ ಮಾಡ್ತೀವಿ ಅಂತಕ್ಕಂಥ ಮಾತುಗಳು ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಇವೆಲ್ಲವೂ ಸಹ ಈ ಸಂಜೆಯ ನಂತರ ಜಂಟಿ ಕ್ರಿಯಾ ಸಮಿತಿ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ ರಂಜಿತಾ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.